ಜೈ ಶ್ರೀರಾಮ್. ನಮಸ್ಕಾರ ಬಂಧುಗಳೇ, ಒಂದು ಕೇರೆ ಹಾವನ್ನ ರಕ್ಷಣೆ ಮಾಡ್ಕೊಂಡ್ ಬಂದಿದ್ದೀನಿ. ಈಗ ಅದನ್ನು ಸುರಕ್ಷಿತವಾಗಿ ಕಾಡಿಗೆ ರಿಲೀಸ್ ಮಾಡ್ತಾ ಇದ್ದೀನಿ. ಭೂಮಿ ಮೇಲೆ ಎಷ್ಟು ಲಕ್ಷ ಬಗೆಯ ಜೀವಿಗಳಿದ್ದಾವೆ ಅಂದರೆ ಪ್ರತಿಯೊಂದು ಜೀವಿಗಳಿಗೂ ಭೂಮಿ ಮೇಲೆ ವಾಸ ಮಾಡೋವಂಥ ಹಕ್ಕಿದೆ. ಇನ್ನೊಂದು ಮುಖ್ಯವಾಗಿ ಭೂಮಿ ಮೇಲೆ ಎಷ್ಟು ಜೀವಿಗಳಿದ್ದಾವೆ ಅದರಲ್ಲಿ ಯಾವುದೊಂದು ಜೀವಿ ಕಡಿಮೆ ಆದ್ರೂ ಪ್ರತಿಯೊಬ್ಬರಿಗೂ ತೊಂದರೆ ಆಗುತ್ತೆ. ನೋಡಿ, ಒಂದು ಸಣ್ಣ ಇರುವೆ ಕೂಡ ಎಷ್ಟು ಉಪಯೋಗ ಇದೆ ಅಂತ ಹೇಳಿದ್ರೆ ಭೂಮಿ ಮೇಲೆ ಪ್ರತಿಯೊಂದು ಜೀವರಾಶಿಗಳನ್ನು ಒಂದು ಬ್ಯಾಲೆನ್ಸ್ ಆಗಿ ಭಗವಂತ ನೋಡ್ಕೊಳ್ತಾ ಇದ್ದಾನೆ ಬಂಧುಗಳೇ. ಈಗಿರ್ಬೇಕಾದ್ರೆ ಈ ಮನುಷ್ಯ ಅನ್ನೋ ಪ್ರಾಣಿ ಅಂದ್ರೆ ಯಾವ ಥರ ಆಗ್ಬಿಟ್ಟಿದ್ದಾನೆ ಅಂದ್ರೆ ತಮ್ಮ ಸ್ವಾರ್ಥಕ್ಕೋಸ್ಕರ ಏನು ಬೇಕಾದ್ರೆ ನಾಶ ಮಾಡಕ್ ಮುಂದಾಗ್ಬಿಟ್ಟಿದ್ದಾನೆ. ಪ್ರಕೃತಿ ನಾಶ ಆಗ್ತಾ ಇದೆ. ತಿರ್ಗಿ ಇನ್ನೊಂದು ಡೆವಲಪ್ಮೆಂಟ್ ಯಾವ ಥರ ಆಗ್ತಿದೆ ಅಂದ್ರೆ ನೋಡ್ರಿ, ಮನುಷ್ಯನ ಜನಸಂಖ್ಯೆ ಪಾಪ್ಯುಲೇಷನ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಮನುಷ್ಯನ ಸ್ವಾರ್ಥಕ್ಕೋಸ್ಕರ ನೋಡಿ ಓಡಾಡಕ್ಕೆ ರಸ್ತೆ ಬೇಕು, ಈ ರಸ್ತೆ ಹೈವೇಗಳು ಬೇಕು ಅಂತ ಹೇಳಿದ್ರೆ ರೋಡ್ಗಳಿರೋ ಮರಗಳೆಲ್ಲ ಕಟ್ ಮಾಡ್ತಾರೆ. ತಿರ್ಗಿನೊಂದು ಮೆಟ್ರೋ ಬೇಕು ಅಂತ ಹೇಳಿದ್ರು ಮರಗಳೆಲ್ಲ ಕಟ್ ಮಾಡ್ತಾರೆ. ಸುಮಾರು ನೂರಾರು ವರ್ಷ ಇತಿಹಾಸ ಇರೋ ಮರಗಳೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಎಷ್ಟು ಹೊಟ್ಟೆ ಉರಿಯುತ್ತೆ. ಈಗ ನಾವು ಅದನ್ನ ಸರಿದೂಗಿಸ್ಬೇಕು ಅಂದ್ರೆ ಪ್ರತಿಯೊಬ್ಬರು ಸುಮಾರು ಇಲ್ಲ ಅಂದ್ರೂ ಅಟ್ಲೀಸ್ಟ್ ಇಲ್ಲ ಒಂದು 100-100 ಮರ ಗಿಡಗಳು ನೆಟ್ರು ಅದ್ರ ಬ್ಯಾಲೆನ್ಸ್ ಆಗಲ್ಲ ಬಂಧುಗಳ, ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ಪುರಾತನ ಕಾಲದಿಂದ ಬಂದಿರೋ ಎಷ್ಟೋ ಗಿಡ ಮರಗಳನ್ನ ನಾವು ಉಳಿಸ್ಕೋಬೇಕು, ಪ್ರಕೃತಿನ ಉಳಿಸ್ಕೋಬೇಕು. ಮುಖ್ಯವಾಗಿ ಎಲ್ಲೆಲ್ಲ ಅರಣ್ಯಗಳಿದಾವೆ ಅದನ್ನೆಲ್ಲ ಕಾಪಾಡ್ಕೊಳ್ಬೇಕು, ಎಲ್ಲ ಪ್ರಾಣಿ ಪಕ್ಷಿಗಳನ್ನ ಕಾಪಾಡಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ಸಮಯದಲ್ಲಿ. ಬನ್ನಿ ಹಾವನ್ನ ರಿಲೀಸ್ ಮಾಡೋಣ. ಜೈ ಶ್ರೀರಾಮ್. ನಡಿಯ ಬಂಗಾರ, ನಡಿಯ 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 ನಡಿಯ. ನೋಡಿ ಸ್ನೇಹಿತರೆ, ಹಾವನ್ನ ರಕ್ಷಣೆ ಮಾಡ್ಕೊಂಡ್ ಬಂದಿದ್ದೆ. ಈಗ ಅದನ್ನು ಸುರಕ್ಷಿತವಾಗಿ ಕಾಡಿಗೆ ಬಿಟ್ಬಿಟ್ಟು ಬರ್ತಾ ಇದ್ದೀನಿ. ತುರಳ್ಳಿ ಅರಣ್ಯ ಹತ್ರ. ಆ ಗೇಟ್ ಕೂಡ ಯಾರೋ ಕಿಡಿಗೇಡಿಗಳು ಮುರಿದಾಕ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಗಾರ್ಬೇಜಸ್ಸು. ಎಂಥ ಕಚಡ ಜನಗಳಿದ್ದಾರೆ ಅಂದರೆ ಮನೆ ಮುಂದೆ BBMP ಅವರು ಬರ್ತಾರೆ. ಅವ್ರು ಬಂದಾಗ ಕಸಗಳನ್ನ ಕ್ಲೀನಾಗಿ ಕೊಡ್ಬೋದು, ಅಂದರೆ ವಿಂಗಡಣೆ ಮಾಡಿ ಕ್ಲೀನಾಗಿ ಕಸಗಳನ್ನ ತಗೊಂಡೋಗ್ತಾರೆ, ಅದನ್ನು ಅವ್ರು ಕೊಡ್ಬೋದು. ಆದರೆ ಎಂಥ ಕಚಡ ಜನಗಳಿದ್ದಾರೆ ನೋಡ್ರಿ. ದೇವರು ಭಗವಂತ ಟೈಮ್ ಟೈಮ್ಗೆ ಹೆಂಗೋ ಒಳ್ಳೆ ಮಳೆ ಬೆಳೆ ಎಲ್ಲ ಕೊಡ್ತಾ ಇದ್ದಾನೆ. ಈ ಸತಿ ಒಳ್ಳೆ ಮಳೆ ಬಂದು ಪ್ರಕೃತಿ ಎಷ್ಟು ಚೆನ್ನಾಗಾಗಿದೆ ಅಂತ ಪ್ರಕೃತಿ ಜಾಗನ ನೋಡ್ರಿ ಯಾವ ಥರ ಹಾಳು ಮಾಡಿದ್ದಾರೆ.
ನೋಡಿ, ಇದು ಗಾರ್ಬೇಜ ಇದು. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ಬಂಧುಗಳೇ. ಇನ್ನು ಮುಂದೆಗಡೆ ಅಲ್ಲೂ ತುಂಬಾ ಅಂದ್ರೆ ತುಂಬಾ ಕಸ ಹಾಕಿದ್ದಾರೆ. ಇದೊಂದೇ ಅಲ್ಲ, ನಮ್ಮ ಬಾಲಾಜಿ ಬಡಾವಣೆ ಹತ್ರ ಇರ್ಬೋದು, ತಿರ್ಗಾ ಎಲ್ಲಿ ರೇಷ್ಮೆ ಬಡಾವಣೆ ಇರ್ಬೋದು, ತಲಘಟ್ಟಪುರ, ಬೈನ್ಪಳ್ಯ, ರಘುನಹಳ್ಳಿ ಈ ಕಡೆ ಎಲ್ಲ ಸುಮಾರು ಕಡೆ ಓಡಾಡ್ಬೇಕಾದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕಂದ್ರೆ ಜನಗಳು ಎಜುಕೇಟೆಡ್ ಆಗಿದ್ದಾರೆ, ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? BBMP ಅವ್ರ ಮನೆ ಹತ್ರ ಬರ್ತಾರೆ, ಕಸಗಳನ್ನ ಆರಾಮಾಗಿ ಅವ್ರು ಕೊಡ್ಬೋದಲ್ಲ, ತಗೊಂಡೋಗಿ ಹಾಕ್ತಾರೆ. ಅದೇಂತಕ್ಕೆ ತಂದು ಹಾಕ್ತೀರಿ ಇಲ್ಲಿ? ತಿರ್ಗಾ ದೊಡ್ಡದಾಗಿ ಪ್ರಕೃತಿ ಚೆನ್ನಾಗಿರ್ಬೇಕು, ಅದಿರ್ಬೇಕು, ಇದಿರ್ಬೇಕು ಅಂತ ಹೇಳ್ತೀರಿ, ನೀವೇ ಹಾಳು ಮಾಡ್ತಾ ಇದ್ದೀರಿ. ಇದಕ್ಕೆಲ್ಲ ಕೊನೆ ಯಾವಾಗ ಅಂತ ಗೊತ್ತಾಗ್ತಿಲ್ಲ ಬಂಧುಗಳೇ. ಇನ್ನೊಂದು, ಇದಕ್ಕೆಲ್ಲ ಒಬ್ರು ಮುಖ್ಯವಾದ ಅಂದ್ರೆ ಯಾವ ಥರ ಸ್ಟ್ರಿಕ್ಟ್ ಆಗಿರೋರು BBMP ಅಧಿಕಾರಿಗಳು ಬರಬೇಕು ಅಂದ್ರೆ, ಜನಗಳು ಕಸಗಳನ್ನ ಅಲ್ಲಿ ಇಲ್ಲಿ ಎಸೆಯಕ್ಕೆ ಹೆದರ್ಕೋಬೇಕು, ಆ ಥರದವ್ರು ಬರಬೇಕು. ಆದ್ರೆ ದುರಾದೃಷ್ಟವಶ ಏನು ಅಂದ್ರೆ ಅಂಥವ್ರಿಗೆ ಅವಕಾಶ ಸಿಗಲ್ಲ. ಅವಕಾಶ ಸಿಕ್ಕಿರೋರು ಕೆಲಸ ಮಾಡಲ್ಲ, ಕೆಲಸ ಮಾಡಬೇಕು ಅನ್ನೋರ್ಗೆ ಅವಕಾಶ ಸಿಗಲ್ಲ. ಈ ಥರ ಆಗಿದೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನಮ್ಮ ಯಶವಂತಪುರ ಕ್ಷೇತ್ರ MG ಪುರ ವಾರ್ಡ್ಗೆ ಸಂಬಂಧಪಟ್ಟವರು ತುಂಬ ಜನ ಇದ್ದೀರಿ, ಎಲ್ಲ ಸ್ಥಳೀಕರಲ್ಲೂ ಕಸನ ಅಲ್ಲಿ ಇಲ್ಲಿ ರೋಡಲ್ಲಿ ಹಾಕ್ಬೇಡಿ. ಇನ್ನೂ ಕೆಲವರು ಅಫಿಷಿಯಲ್ಸ್ ಅಂತ ನೋಡಿದ್ದೀನಿ, ಕಾರಲ್ಲಿ ಬರ್ತಾರೆ, ತಿರ್ಗಾ ಯಾರಿಗೂ ಗೊತ್ತಾಗ್ದಂಗೆ ಕತ್ಲಿರೋ ಟೈಮಲ್ಲಿ ಕವರ್ ಸಮೇತ ಇಟ್ಬಿಟ್ಟು ಹೋಗ್ಬಿಡ್ತಾರೆ. ಇನ್ನು ಕೆಲವರು ಫರ್ನಿಚರ್ಸ್ ನೋಡ್ರಿ ಇಲ್ಲಿ ಹಿಂಗೆ ಹಾಕಿದ್ದಾರೆ. ಇನ್ನು ಮಂಜುನಾಥ ಕಲ್ಯಾಣ ಮಂಟಪ ಪಿಜ್ಜಾ ರೋಡಲ್ಲಿ ಹೋಗ್ತಾ ಅಲ್ಲೊಬ್ಬ ಫರ್ನಿಚರ್ ಅಂಗಡಿಯವ್ರು ಇದ್ದಾರೆ. ನೈಟ್ ನಾವು ಒಂದು 10:30 ವಾಕಿಂಗ್ ಮಾಡ್ತಿರ್ತೀವಿ, ಅವ್ರದ್ದೊಂದು 2 ವಿಡಿಯೋ ಕೂಡ ಅವಾಗ ಶೇರ್ ಮಾಡಿದ್ದೆ. ಎಂಥ ಕಚಡಗಳಂದ್ರೆ ಅವರು, ಅಲ್ಲೊಂದು ಫರ್ನಿಚರ್ ಅಂಗಡಿ ಇದೆ, ಅವರು ರಾತ್ರಿ ಹೊತ್ತು ತಂದು ಬೆಂಕಿ ಹಾಕ್ತಾರೆ ಫರ್ನಿಚರ್ಗೆ. ಇಂಥ ಲುಚ್ಚ ಕೆಲಸ ಎಲ್ಲ ಮಾಡ್ತಾರೆ. ಅಂಥವ್ರನ್ನ ರೆಡ್ ಹ್ಯಾಂಡಾಗಿ ಹಿಡಿದ್ಬಿಡ್ಬೇಕು ಬಂಧುಗಳೇ. ನಾನು ಎಲ್ರಿಗೂ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಪರಿಸರ ಹಾಳು ಮಾಡಬೇಡಿ, ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡಿ. ಜೈ ಶ್ರೀರಾಮ್. ದೇವರು ಎಲ್ಲ ಕೊಡ್ತಾನೆ ಮನುಷ್ಯಂಗೆ, ಆದ್ರೆ ಮನುಷ್ಯ ಎಲ್ಲ ಹಾಳು ಮಾಡ್ತಾನೆ. ನೋಡಿ ಯಾವ ತರ ಇದೆ ಗಾರ್ಬೇಜಸ್. ಪ್ರಕೃತಿ ಎಲ್ಲ ಉಚಿತವಾಗಿ ಮನುಷ್ಯನ್ಗೆ ಪ್ರತಿಯೊಂದು ಕೊಡ್ತದೆ, ಆದ್ರೆ ಮನುಷ್ಯ ಎಲ್ಲಾನು ಹಾಳು ಮಾಡ್ತಾನೆ. ಇಲ್ಲಿ ನೋಡಪ್ಪ, ಈ ಕಡೆ ನೋಡು, ಈ ಕಡೆ ನೋಡು, ಅಲ್ಲಿ ಮುಂದೆ ಇದೆ ಬಾಪ.
ಪ್ರಕೃತಿ ಎಷ್ಟು ಚೆನ್ನಾಗೈತೆ, ಅದನ್ನ ಮನುಷ್ಯ ಉಳಿಸ್ಕೋಬೇಕು ಅಂತ ಕಾಮನ್ ಸೆನ್ಸ್ ಇಲ್ಲ. ಬರೀ ಬಾಯಿ ಮಾತಲ್ಲಷ್ಟೇ, ಪ್ರಕೃತಿ ಚೆನ್ನಾಗಿರ್ಬೇಕು, ಮಳೆ ಬರಬೇಕು, ಗಿಡ ಮರನೆಲ್ಲ ನೋಡ್ಕೋಬೇಕು ಅಂತ. ಆದ್ರೆ ಕೆಲವ್ರು ಮಾಡೋದೆಲ್ಲ ಆ ಪರಿಸರ ಹಾಳು ಮಾಡೋಂಥ ಕೆಲಸನೇ. ಬ್ಯಾಂಗ್ಳೂರ್ ಸಿಟಿಲಿ ಪುಣ್ಯ ಮಾಡಿರ್ಬೇಕಿತ್ತ ಪರಿಸರ ಸಿಗ್ಬೇಕು ಅಂದ್ರೆ. Right side right side ನೋಡಿ ಬಂಧುಗಳೇ, ಇದು ಡ್ರೈನೇಜ್ ವಾಟರು ಸುಮಾರು ದಿವಸದಿಂದ ಹಿಂಗೆ ಇದೆ.
ಹಾ.
ಇದನ್ನು ಇನ್ನೂ ಯಾರೂ ರಿಪೇರಿ ಮಾಡಿಲ್ಲ. ಮತ್ತೆ ಇನ್ನೊಂದು ಮುಖ್ಯವಾಗಿ ಹೇಳ್ತೀನಿ ನೋಡಿ, ಇಲ್ಲೊಂದು ಫರ್ನಿಚರ್ ಅಂಗಡಿ ಇದೆ. ಈ ಫರ್ನಿಚರ್ ಅಂಗಡಿಯವರು ರಾತ್ರಿ ಆಯ್ತು ಅಂದ್ರೆ ಕಸ ತಂದು ಹಾಕ್ತಾರೆ, ಇಲ್ಲಿ ಬೆಂಕಿ ಇಕ್ತಾರೆ. ಪ್ರಕೃತಿನ ಹಾಳು ಮಾಡಕ್ಕೆ ಅಂತಾನೆ ಕೆಲವರು ಇದ್ದಾರೆ ಬಂಧುಗಳೇ. ಕಟ್ ಮಾಡಿ.